ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಇವತ್ತಿನ ಈ ಒಂದು 1976ನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭ, ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಘನ ಉಪಸ್ಥಿತಿಯಿದ್ದಂಥ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಮೊಟ್ಟ ಮೊದಲು ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ಶಿಬಿರಾರ್ಥಿಗಳೇ ಮತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂಥ ಸಂಘಟಕರೇ, ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮವನ್ನ, ಮದ್ಯವರ್ಜನ ಶಿಬಿರವನ್ನ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಸೌಲಭ್ಯ ಸವಲತ್ತು ಇಲ್ಲದೆ ಇದ್ದಂಥ ಈ ಒಂದು ಪ್ರದೇಶದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮದ್ಯವರ್ಜನ ಶಿಬಿರವನ್ನ ಪ್ರಾರಂಭವನ್ನ ಮಾಡಿ ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನ ನೀವೆಲ್ಲರೂ ಸೇರಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ನೀವು ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ನಡೆಯುವಂತ ಇಂಥ ಕಾರ್ಯಕ್ರಮ ಕುಮಟಾದಲ್ಲೂ ಮಾಡಿದ್ದಾರೆ. ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಹುಶಃ ಯಾವ ಕಾರ್ಯಕ್ರಮದಲ್ಲೂ ಮದ್ಯವರ್ಜನ ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ನಾನು ನೋಡಿರಲಿಲ್ಲ. ಹೀಗಾಗಿ ಇದರ ಸಂಘಟಕರಿಗೆ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ, ಯಾಕೆಂದ್ರೆ ಇದು ನನ್ನ ಕ್ಷೇತ್ರ, ಇದು ಕ್ಷೇತ್ರದ ಕೊನೆಯ ಘಟ್ಟದಲ್ಲಿ ಇರುವಂತ ಈ ಒಂದು ಪಂಚಾಯತ್, ಎರಡು ಗ್ರಾಮ ಪಂಚಾಯತದ ಅಧ್ಯಕ್ಷರು, ಹನೇಹಳ್ಳಿ ಗ್ರಾಮ ಪಂಚಾಯತದ ಅಧ್ಯಕ್ಷರು ಮತ್ತು ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತದ ಅಧ್ಯಕ್ಷರು ಸಹ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರ ಸಹಕಾರ ಮತ್ತು ಊರಿನ ಜನರ ಸಹಕಾರ, ಅವರೆಲ್ಲರ ಸಹಕಾರಕ್ಕಿಂತ ಮುಖ್ಯ ವೀರೇಂದ್ರ ಹೆಗ್ಗಡೆಜಿಯವರ ಒಂದು ಟೀಮ್ ವರ್ಕ್. ಎಲ್ಲೇ ಮಾಡಲಿ, ಯಾವುದೇ ಕಾರ್ಯಕ್ರಮ ಮಾಡಲಿ, ಬಹಳ ಅಚ್ಚುಕಟ್ಟಾಗಿ ಮಾಡುವಂಥದ್ದನ್ನು ನಾನು ನೋಡಿ ತಿಳ್ಕೊಂಡಿದ್ದೇನೆ. ಹೀಗಾಗಿ ಅವರೆಲ್ಲರಿಗೂ ನಾನು ಮತ್ತೆ ಮತ್ತೆ ಅಭಿನಂದನೆಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಮಾಜದಲ್ಲಿ ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ತೆಗೆದುಕೊಂಡಂತ ಈ ಒಂದು ಕ್ರಮ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನ ಮಾಡಿ ಯಶಸ್ಸಾಗಿದ್ದನ್ನು ನಾನು ಕಂಡಿದ್ದೇನೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರು ಸಹ ಇಂಥ ಕಾರ್ಯಕ್ರಮಗಳನ್ನ ಮಾಡದೇ ಇದ್ರೂ ಸಹ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇಶ ಹಿಂದೂ ಧರ್ಮಕ್ಕೆ ಅವಲಂಬಿಸಿದಂಥ ನಮ್ಮ ದೇಶ, ಆ ಧರ್ಮವನ್ನ ಇವತ್ತು ಒಡೆದು ಆಳುವ ಅನೇಕರನ್ನ ನಾವು ಕಾಣ್ತಾ ಇದ್ದೇವೆ. ಆದರೆ ಎಷ್ಟೇ ಒಡೆದು ಆಳಿದ್ರೂ ಸಹ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರು ಇಡೀ ದೇಶಾದ್ಯಂತ ಓಡಾಟವನ್ನ ಮಾಡಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಗೋಕರ್ಣದಲ್ಲಿ ನಮ್ಮ ಧರ್ಮವನ್ನ ಎತ್ತಿ ಹಿಡಿಯುವುದರ ಬಗ್ಗೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಿದ್ರೆ ಅದು ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು. ಇವತ್ತು ನಾನು ಈ ಒಂದು ಸ್ಥಾನದಲ್ಲಿ ಏನಾದರೂ ನಿಂತಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರ ಸಂಪೂರ್ಣ ಆಶೀರ್ವಾದ. ಸುಮಾರು ಒಂದು 18ರಿಂದ 20 ವರ್ಷದ ಹಿಂದೆ ಪರಮ ಪೂಜ್ಯರ ಜೊತೆಗೆ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಆಶೀರ್ವಾದವನ್ನ ಪಡ್ಕೊಂಡು ಬಂದ ವರ್ಷ ನಾನು 2008ರಲ್ಲಿ ಪ್ರಥಮ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರು ಅನ್ನುವಂಥದ್ದನ್ನ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಎನ್ನುವಂಥದ್ದನ್ನು. ಇವತ್ತು ಈ ಒಂದು ಸಂಘಟನೆ ಡಾಕ್ಟರ್ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಧರ್ಮಸ್ಥಳದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ನಾವೆಲ್ಲ ಕೇಳಿದ್ದೇವೆ. ನಾವು ಸಹ ಈ ವೇದಿಕೆ ಮೇಲೆ ಕುಳಿತಂತ ಅನೇಕ ಗಣ್ಯರು ಕಳೆದ ಒಂದು 15ರಿಂದ 20 ದಿವಸದ ಹಿಂದೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನ ಮಾಡಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನ ತುಂಬುವಂಥದ್ದು. ಧೈರ್ಯ ಇಲ್ಲ ಅಂತ ಅಲ್ಲ, ಆದ್ರೆ ನಾವೆಲ್ಲ ನಿಮ್ ಜೊತೆ ಇದ್ದೇವೆ ಅನ್ನುವಂಥದ್ದನ್ನು. ನಾನು ಸಾಕಷ್ಟು ಸಾರಿ ಧರ್ಮಸ್ಥಳಕ್ಕೆ ಹೋಗಿದ್ದೆ, ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದವನ್ನ ಪಡ್ಕೊಂಡು ಬಂದಿದ್ದೆ. ಆದ್ರೆ ಈ ಸಾರಿ ಹೋದಂತ ಸಂದರ್ಭದಲ್ಲಿ ಮಾತ್ರ ನನಗೆ ಅನೇಕರು ಸ್ನೇಹಿತರು ಅಲ್ಲಿ ಮಾತನಾಡಿದ್ರು. ಈಗ ಕಾರ್ಯಕ್ರಮ ನಿರ್ವಹಣೆ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ, ಧರ್ಮಸ್ಥಳ ಅಂತ ಹೇಳಿದ್ರೆ ಧರ್ಮದ ಸ್ಥಳನೇ ಅದು ಅನ್ನುವಂಥದ್ದನ್ನು. ಅಲ್ಲಿ ಯಾವುದೇ ಮದ್ಯ ಸಿಗುವಂತ ಒಂದೇ ಒಂದು ಅಂಗಡಿ ಅಲ್ಲಿ ಇವತ್ತಿನ ತನಕ ಇಲ್ಲ ಅನ್ನುವಂಥದ್ದನ್ನು. ನಮ್ಮ ಧರ್ಮದ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನ ಇಟ್ಕೊಂಡಂತ ಧರ್ಮಸ್ಥಳದ ಪರಮಪೂಜ್ಯ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು. ನಾವೆಲ್ಲ ಕೈಕಟ್ಟಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ ಮಾಡಿದವರು ಯಾರು ಅನ್ನುವಂಥದ್ದನ್ನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ಅದನ್ನ ಇವತ್ತು ಇಲ್ಲಿ ಹೇಳಿದ್ರೆ ಅಪಚಾರ ಆಗ್ಬೋದು ಅನ್ನುವಂಥದ್ದಕ್ಕೆ ನಾನು ಅದನ್ನ ಹೇಳಲಿಕ್ಕೆ ಬಯಸೋದಿಲ್ಲ. ಆದ್ರೆ ನೀವೆಲ್ಲ ಓದಿದ್ರಿ, ನೀವು ಟಿವಿಯನ್ನ ನೋಡಿದ್ರಿ, ಪೇಪರ್ನಲ್ಲಿ ನೋಡ್ತಾ ಇದ್ರಿ, ಯಾರ್ರೀ ಅವನು ತಿಮರೋಡಿ ಮಹೇಶ್ ಶೆಟ್ಟಿ ಅಂತ ಹೇಳಿದ್ರೆ ಯಾರು ಅವನು? ಅವನು ಯಾವ ರೀತಿಯಾಗಿ ಬುರುಡೆ ತಂದು ಇಟ್ಟು ಅಲ್ಲಿ 18 ಅಡಿ ಆಳ ಮಾಡಿ ಅಲ್ಲಿ ಹೆಣ ಊತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾನೆ ಅವನು ಅಂತ ಹೇಳಿದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ, ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಯಾರವನು? ಇನ್ನೊಬ್ಬವನು ಸಮೀರ್ ಅಲ್ಲ, ಸಮೀರ್. ಯಾರು ಇವರೆಲ್ಲ? ಯಾರು ಇಂಥವ್ರನ್ನ ನಮ್ಮ ಸರ್ಕಾರದವರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಪಡ್ಬೇಕಾಗ್ತದೆ, ನಾವು ನಾಚಿಕೆ ಪಡ್ಬೇಕಾಗ್ತದೆ. ಯಾವ್ಯಾವ್ದೋ ಒಂದು ಚಿಕ್ಕ ಪುಟ್ಟ ವಿಷಯವನ್ನ ಇದ್ರೆ ಇಲಾಖೆಯವರು ಹೋಗಿ ಅವರನ್ನ ಜಬರ್ದಸ್ತ್ ಮಾಡಿ ಎಳ್ಕೊಂಡು ಬಂದು ಅವರ ಎಲ್ಲ ವಿಷಯವನ್ನ ಬಹಿರಂಗ ಮಾಡುವಂತ ಶಕ್ತಿ ಇವತ್ತು ಇಲಾಖೆಗಿದೆ. ಆದ್ರೆ ಆ ತಿಮರೋಡಿ ಮಹೇಶ್ ಶೆಟ್ಟಿ, ಸಮೀರ್ ಮಟ್ಟಣ್ಣವರ್ ಯಾರು ಇವರು, ಇವರಿಗೆ ಯಾರು ಬಲ ಕೊಟ್ರು ಅನ್ನುವಂಥದ್ದು. ಎಷ್ಟೇ ಆದ್ರೂ ನಮ್ಗೆ ಅನಿಸ್ತಾ ಇತ್ತು ಅವರನ್ನು ಹಿಡಿದು ಮೊದಲೇ ಜೈಲಿಗೆ ಅಟ್ಟಬೇಕಾಗಿತ್ತು ಅನ್ನುವಂಥದ್ದು ನಮ್ಮೆಲ್ಲ ಜನರ ಅನಿಸಿಕೆ ಇತ್ತು. ಆದ್ರೆ ನಾವು ಅವರಿಗೆ ಯಾವ ಸರ್ಕಾರ ಇದೆಯಲ್ಲ ಅದನ್ನ SIT ಕೊಟ್ರು, ನಮಗೂ ಸ್ವಲ್ಪ ಬೇಸರ ಇತ್ತು. ಆದ್ರೆ ಯಾವತ್ತೂ ಅದರಲ್ಲಿ ಯಾವುದೇ ಹಸ್ತಕ್ಷೇಪ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದವರಾಗ್ಲಿ, ಆ ಆಡಳಿತ ಮಂಡಳಿಯವರು ಇಲ್ಲ ಎನ್ನುವಂಥದ್ದು ಅದರಿಂದ ಗೊತ್ತಾಯ್ತಲ್ಲ, ಅವ್ರು ಮಾಡಿದ್ದು ಒಳ್ಳೇದೇ ಅನ್ನುವಂಥದ್ದನ್ನು. SIT ತನಿಖೆ ಮಾಡಿದ್ದು ಒಳ್ಳೇದೇ, ಇಲ್ಲದೇ ಇದ್ರೆ ಇವತ್ತೂ ಮಾತನಾಡ್ತಾ ಇರ್ತಾರೆ, ಇವತ್ತೂ ಮಾತಾಡ್ತಾ ಇದ್ದಾರೆ, ಅಲ್ಲಿತ್ತು ಇಲ್ಲಿತ್ತು ಹಾಗಿತ್ತು ಹೀಗಿತ್ತು ಎನ್ನುವಂಥದ್ದು. ಅದಕ್ಕೆಲ್ಲ ಇವತ್ತು ಇತಿಶ್ರೀಯನ್ನ ಹಾಡುವಂತ ಕೆಲಸ SIT ಅವರು ಮಾಡಿದ್ದಾರೆ ಅನ್ನುವಂಥದ್ದನ್ನು. ಮೊದಲೇ ಮಾಡಬೇಕಾಗಿತ್ತು ಅನ್ನುವಂಥದ್ದು ಸತ್ಯ ಇದೆ, ಆದ್ರೆ ಮಾಡದೇ ಇದ್ದದ್ದೇ ಒಳ್ಳೇದು ಅನ್ನುವಂಥದ್ದು. ಮಾಡಿದ್ರೆ ಇನ್ನೂ ಏನೇನೋ ಮಾತುಗಳನ್ನ ಆಡ್ತಾ ಇದ್ರು ಜನಗಳು.
ಪೂಜ್ಯರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಮಾಡುವಂತ ಪರಿಸ್ಥಿತಿ ಇರ್ತಿತ್ತು. ಅವರೇನೋ ಯಾರಿಗೋ ಕೋಟಿಗಟ್ಟಲೆ ಹಣ ಕೊಟ್ಟಿರ್ಬೇಕು, ಮಂತ್ರಿಗಳಿಗೆ ಕೊಟ್ಟಿರ್ಬೇಕು, ಅವ್ರಿಗೆ ಕೊಟ್ಟಿರ್ಬೇಕು, ಇವ್ರಿಗೆ ಕೊಟ್ಟಿರ್ಬೇಕು ಎನ್ನುವಂತ ಆಕ್ಷೇಪ ಬರ್ತಾ ಇತ್ತು. ಆ ಆಕ್ಷೇಪ ಎಲ್ಲ ಇವತ್ತೇ ದೂರವಾಗುವಂತ ಒಂದು ಶಕ್ತಿ ನಮ್ಮ ಮಂಜುನಾಥನಿಗೆ, ದೇವರಿಗೆ ಇರೋದ್ರಿಂದ ಪೂಜ್ಯರು ಇವತ್ತು ಅದೆಲ್ಲದರಿಂದ ಹೊರಗೆ ಬಂದಿದ್ದಾರೆ. ನಿಮ್ಮೆಲ್ಲರ ತೀರಾ ಹಿಂದುಳಿದ ವರ್ಗದವರು, ಬಡವರೇ ಇವತ್ತು ಇಲ್ಲಿ ಹೆಚ್ಚಿಗೆ ಇದ್ರಿ. ಎಲ್ಲ ಸಹೋದರಿಯರು, ನಿಮ್ಮೆಲ್ಲರ ಕೃಪೆಯಿಂದ ಧರ್ಮಸ್ಥಳ ಇವತ್ತು ಕ್ಲೀನ್ ಧರ್ಮಸ್ಥಳ ಆಗಿದೆ ಅನ್ನುವಂಥದ್ದನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ನಮ್ಮ ಧರ್ಮದ ಬಗ್ಗೆ, ನಾವೆಲ್ಲ ನಾವು ಧರ್ಮವನ್ನ ಅನುಸರಿಸಿಕೊಂಡೇ ಬಂದಂಥವ್ರು. ಯಾವುದೇ ಆದರೂ ಸಹ ನಾವು ದೇವರಿಗೆ ಮೊರೆ ಹೋಗ್ತೇವೆ. ನಾವೆಲ್ಲ ಚಿಕ್ಕವರಿದ್ದಾವಾಗ ನಿಮಗೂ ಸಹ ಗೊತ್ತಿರ್ಬೋದು, ಯಾರಾದ್ರೂ ಏನಾದ್ರೂ ನಮ್ಮ ಮಕ್ಕಳು ತಪ್ಪು ಮಾಡಿದವಾಗ ನಾವ್ ಏನ್ ಹೇಳ್ತಿದ್ವಿ? ಧರ್ಮಸ್ಥಳ ಆಣೆ ಮಾಡೋ, ನೀನು ದುಡ್ಡು ತೆಗ್ದಿಲ್ಲ ಅನ್ನುವಂಥದ್ದನ್ನ, ಅಥವಾ ನೀವು ಅವ್ರಿಗೆ ದುಡ್ಡು ಕೊಟ್ಟಿದ್ರ ಬಗ್ಗೆ ಧರ್ಮಸ್ಥಳ ಆಣೆ ಮಾಡು ಅನ್ನುವಂಥದ್ದನ್ನ ನಾವೆಲ್ಲರೂ ಹಿಂದೆ ಹೇಳ್ತಾ ಬಂದಿದ್ವಿ. ನೋಡ್ರಿ, ಎಷ್ಟೊಂದು ಆ ಶಕ್ತಿ ಧರ್ಮಸ್ಥಳ ದೇವರಿಗಿತ್ತು ಅನ್ನೋ ಆ ಶಕ್ತಿನೇ ಇವತ್ತು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರನ್ನ ಕಾಪಾಡಿದೆ ಅನ್ನುವಂಥದ್ದನ್ನ ನಾನು ಹೇಳಿದ್ರೆ ತಪ್ಪಾಗ್ಲಿಕ್ಕೆಲ್ಲ ಅನ್ನುವಂಥದ್ದನ್ನ ನೀವೆಲ್ಲರೂ ನಮಗೆ ಧರ್ಮ ಮುಖ್ಯ ಇದೆ ಅನ್ನುವಂಥದ್ದನ್ನ, ನಮ್ಗೆ ಅಧಿಕಾರ ನನ್ಗೆ ಮುಖ್ಯ ಅಲ್ಲ, ನನಗೆ ಧರ್ಮ ಮುಖ್ಯ ಇದೆ, ನಮ್ಮ ಧರ್ಮ ಕಾಪಾಡಬೇಕಾಗಿದೆ. ಅದಕ್ಕೆ ಪರಮ ಪೂಜ್ಯ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರ ತಪಸ್ಸು, ಅವರು ನಡ್ಕೊಂಡು ಬರ್ತಾ ಇರುವಂತ ನಮ್ಮ ರಾಜ್ಯದ ದೇಶದ ಜನರಿಗೆ ಏನವರ ಆಶೀರ್ವಾದವನ್ನ ಮಾಡಿ ಧರ್ಮ ಉಳಿಸೋದ್ರ ಬಗ್ಗೆ ಪೂಜ್ಯ ರಾಘವೇಶ್ವರ ಸ್ವಾಮೀಜಿಯವರ ಒಂದು ಸಂಕಲ್ಪ ಏನಿದೆಯಲ್ಲ, ಆ ಸಂಕಲ್ಪದ ಪ್ರಕಾರ ನಾವು ನೀವೆಲ್ಲ ಒಳ್ಳೆಯ ಕೆಲಸಗಳನ್ನ ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಮಾಡೋಣ ಎನ್ನುವಂತ ಮಾತನ್ನು ಹೇಳ್ತೇನೆ. ಈ ಕಾರ್ಯಕ್ರಮ ಸಂಘಟನೆ ಮಾಡಿದವ್ರಿಗೆ ಎಷ್ಟು ಅಭಿನಂದನೆಗಳನ್ನ ಹೇಳಿದ್ರು ಕಡಿಮೆ ಅನ್ನುವಂಥದ್ದನ್ನ ಸಂಘಟಕರು ಒಂದು ಮಾತು ಹೇಳಿದ್ರು. ಅದೇನ ಅಂದ್ರೆ, ಕಾರ್ಯಕ್ರಮ ನಿರ್ವಹಣೆ ಮಾಡುವವರು ದಿನಕರ್ ಶೆಟ್ಟಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ, ಅಭಿವೃದ್ಧಿ ಮಾಡಲಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನನ್ನ ಅವಧಿಯಲ್ಲಿ ಬಹುಶಃ ನೀವೆಲ್ಲರೂ ನನಗೆ ಮೂರನೇ ಬಾರಿ ಶಾಸಕರಾಗಿ ಮಾಡಿದ್ರಿ, ಆಶೀರ್ವಾದ ಮಾಡಿದ್ರಿ. ನಾನು ಎಲ್ಲೇ ಯಾವುದೇ ಒಂದು ಕೆಟ್ಟ ಘಟನೆಗಳನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಲೇ ಇಲ್ಲ ಅನ್ನುವಂಥದ್ದನ್ನ. ಆ ಕೆಟ್ಟ ಘಟನೆ ಮಾಡದೇ ಇದ್ದಾವಾಗ ನಿಮ್ಗೆ ಯಾರಿಗೂ ನನ್ನ ಒಳ್ಳೆತನನೂ ಗೊತ್ತಾಗೋದಿಲ್ಲ. ಕೆಟ್ಟದೇ ಮಾಡದೇ ಇದ್ದಾವಾಗ ಒಳ್ಳೆತನವನ್ನ ನೀವು ಗೊತ್ತು ಮಾಡೋದಿಲ್ಲ. ಅದೇನೇ ಇರಲಿ, ಈ ಕ್ಷೇತ್ರದ ಅಭಿವೃದ್ಧಿ ನನ್ನಷ್ಟು ಅಭಿವೃದ್ಧಿ ಮಾಡದಂತ ಯಾವ ಶಾಸಕರು ಇಲ್ಲ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಇವತ್ತು ಕುಮಟಾದಲ್ಲಿ ಪದವಿ ಪೂರ್ವ ಕಾಲೇಜಿಗೆ ಜಾಗ ತಗೊಂಡು 2010ರಲ್ಲಿ ಮೊದಲನೇ ಬಾರಿ ಶಾಸಕನಿದ್ದಾವಾಗ ಇವತ್ತು ಆ ಕಾಲೇಜಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಬೇಕಾಗುವಂತ ಇನ್ಫ್ರಾಸ್ಟ್ರಕ್ಚರ್, ಎಲ್ಲ ಕಟ್ಟಡಗಳು ಮತ್ತು ಎಲ್ಲ ವ್ಯವಸ್ಥೆಗಳನ್ನ 1800 ವಿದ್ಯಾರ್ಥಿಗಳು ಆ ನಮ್ಮ ಕಾಲೇಜಿನಲ್ಲಿ ಇವತ್ತು ಓದ್ತಾ ಇದ್ದಾರೆ. ಡಿಗ್ರಿ ಕಾಲೇಜ್ ಕುಮಟಾದಲ್ಲಿ ಕಟ್ಸ್ಕೊಟ್ಟಿದ್ದೇನೆ. ಕುಮಟಾದಲ್ಲಿ ನಿಮ್ಮೆಲ್ಲ ಮಕ್ಕಳಿಗೆ ಓದ್ಲಿಕ್ಕೆ ITI college ಮಾಡಿಸ್ಕೊಟ್ಟಿದ್ದೇನೆ. ಜಾಗ ಇರಲಿಲ್ಲ, ಜಾಗ ತಗೊಂಡು ಕೇವಲ 6 ತಿಂಗಳಲ್ಲಿ ITI college ಮಾಡಿದ್ದೇನೆ. ಹೊನ್ನಾವರದಲ್ಲಿ ಜಾಗ ಇರಲಿಲ್ಲ ಡಿಗ್ರಿ ಕಾಲೇಜಿಗೆ, ಅಲ್ಲಿ ಕಾಲೇಜ್ ಕಟ್ಸ್ಕೊಟ್ಟೆ. ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದೆ. ಕುಡಿಯುವ ನೀರಿನ ಸಮಸ್ಯೆ ಹೊನ್ನಾವರದ ನಗರದವರಿಗಿತ್ತು. ಆ ಸಮಸ್ಯೆ ಕೇವಲ 2 ವರ್ಷದಲ್ಲಿ ಮುಗಿಸ್ಕೊಡುವಂತ ಕೆಲಸ ಪೂಜ್ಯ ರಾಘವೇಶ್ವರ ಸ್ವಾಮೀಜಿಯವರ ಆಶೀರ್ವಾದದಿಂದ ಆ ಕೆಲಸ ಇವತ್ತು ಮಾಡಿ ಬೇಕಾದಷ್ಟು ಕುಡಿಯುವ ನೀರು. ಅಲ್ಲಿ ಹೊನ್ನಾವರದಲ್ಲಿ ARTO office ಇರಲಿಲ್ಲ. ARTO ಆಫೀಸ್ಗೆ ಜಾಗ ತಗೊಂಡು ಇವತ್ತು ಅದರ ಕಟ್ಟಡಕ್ಕೆ 11 ಕೋಟಿ ಹಣ ಮಂಜೂರಿ ಮಾಡಿಸ್ಕೊಟ್ಟಿದ್ದೇನೆ. ಅದಿನ್ ಕೆಲವೇ ದಿವಸದಲ್ಲಿ ಮಾಡ್ತೇನೆ. ಇದೆಲ್ಲ ಆ ಶಕ್ತಿ, ಮಂಜುನಾಥನ ಶಕ್ತಿ ಇರ್ಬೋದು, ಪರಮ ಪೂಜ್ಯ ರಾಘವೇಶ್ವರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ. ನಿಮ್ಮ ಗಂಗಾವಳಿ ಸೇತುವೆಗೆ ಹಣ ಮಂಜೂರಿ ಆಗಿರ್ಲಿಲ್ಲ ಅಂದಿತ್ತು. ನಾನೇ ಕಳೆದ ಬಾರಿ 3ರಿಂದ 4 ಬಾರಿ ಚರ್ಚೆಯನ್ನ ಮಾಡಿ ಅವರ ಗುತ್ತಿಗೆದಾರರಿಗೆ ಹಣ ಕೊಡುವಂತ ಕೆಲಸ ನಾನು ಮಾಡಿದ್ದೇನೆ. ಅದು ಇನ್ನು ಕೆಲವೇ ಒಂದು ವಾರದಲ್ಲಿ ಆ ಸೇತುವೆ ಮೇಲೆ ಇಲ್ಲಿ ತನಕ ಸರ್ಕಾರದ ಬಸ್ಗಳು ಓಡ್ತಾ ಇರಲಿಲ್ಲ. ರಾಜೇಶ್ ನಾಯ್ಕರು ಪದೇ ಪದೇ ಫೋನ್ ಮಾಡ್ತಾ ಇದ್ರು. ಫೋನ್ ಮಾಡಿದ ನಂತರ ಅದಕ್ಕೆ ಬಸ್ ವ್ಯವಸ್ಥೆಯನ್ನು ಇನ್ನು ಒಂದು ವಾರದಲ್ಲಿ ನಾನು ಅಲ್ಲಿ ಗೋಕರ್ಣದಿಂದ ಹುಬ್ಳಿಗೆ ಹೋಗುವಂತ ಬಸ್ಸು ಬಿಡುವಂತ ಕೆಲಸ ಮಾಡಿ ಬಂದಿದ್ದೇನೆ. ಹಣ ಮಂಜೂರಿ ಮಾಡಿಸುವಂತ ಕೆಲಸ ಮಾಡಿದ್ದೇನೆ. ಈ ಮಾತು ನನಗೆ ಹೇಳಲಿಕ್ಕೆ ಯಾರೋ ನನ್ನ ಒಬ್ಬ ಸ್ನೇಹಿತರು ಹೇಳಿದ್ರು, ಇದೇನಾದ್ರೂ ನೀವು ಹೇಳಿದ್ರೆ ನೀವು ಆಡಳಿತ ಪಕ್ಷದಲ್ಲಿ ಇಲ್ಲ ದಿನಕರ್ ಶೆಟ್ಟಿ ಅವರೇ, ನೀವು ಇವತ್ತು ಆ ಬಸ್ಸನ್ನು ಬಿಡಿಸ್ತೇನೆ ಅಂತ ಹೇಳಿದ್ರೆ ಕತ್ರಿ ಹಾಕುವಂತ ಕೆಲಸನೂ ಮಾಡಬಹುದು, ಅದಕ್ಕೆ ವಿಚಾರ ಮಾಡಿ ಹೇಳಿ ಅಂತ ಹೇಳಿದ್ರು. ಅರ್ಥ ಆಯ್ತಲ್ಲ ನಿಮ್ಗೆ? ಆಡಳಿತ ಪಕ್ಷದವರು ನಾಳೆ ದಿನಕರ್ ಶೆಟ್ಟಿ ಹೇಗ್ ಬಸ್ ಬಿಡ್ತಾನೆ ಅನ್ನುವಂಥದ್ದನ್ನ ಮಾಡುವಂತ ಹೇಯ ಕೃತ್ಯವನ್ನು ಮಾಡುವಂತ ಜನನೂ ಇವತ್ತಿದ್ದಾರೆ. ಆದ್ರೆ ನಿಮ್ಮೆಲ್ಲರ ಬಲದಿಂದ, ಸ್ವಾಮೀಜಿಯವರ ಆಶೀರ್ವಾದದಿಂದ ಎಂಥದೇ ಕಷ್ಟ ಬಂದರೂ ಸಹ ಆ ಬಸ್ಸನ್ನ ಓಡಿಸುವಂತ ಕೆಲಸ ಮಾಡೇ ಮಾಡ್ತೇನೆ ಒಂದು ವಾರದಲ್ಲಿ ಅನ್ನುವಂಥದ್ದು. ಕೋಟಿಗಟ್ಟಲೆ ಹಣ ಕೊಟ್ಟಿದ್ದಾರೆ ಸರ್ಕಾರದವರು. ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಾವಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾವಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾವಾಗ ಅದಕ್ಕೆ ಎಷ್ಟು ಹಣ ಬೇಕಲ್ಲ ಅದಕ್ಕೆ ನಾವೇ ಕೊಡ್ಸಿದ್ದೇನೆ, ನಾನೇ ಮಾತಾಡಿದ್ದೇನೆ. ಅಲ್ಲಿ ಎದುರುಗಡೆ ಒಂದು ಅಂಗಡಿ ಇತ್ತು ಅಲ್ಲ ರಾಜೇಶ್, ಒಂದು ದಿನ ಬಂದೆ, ರಾತ್ರಿ ಸಂಜೆ ಆಗಿತ್ತು. ಆ ಅಂಗಡಿಕಾರನಿಗೆ ಮನವೊಲಿಸಿದೆ, ಹೇಳಿದೆ ನಾನು, ಇದು ನೀವು ಪರಿಹಾರ ಪಡ್ಕೊಂಡಿದ್ದೀರಿ, ದಯವಿಟ್ಟು ಕೈ ಮುಗಿತೇನೆ, ಇದನ್ನ ಖಾಲಿ ಮಾಡಬೇಕು ಅನ್ನುವಂಥ ಮಾತು ಹೇಳಿದೆ. ಅವರು GSB ಸಮಾಜದವರಾಗಿದ್ರು, ಅವರು ಮರ್ಯಾದಸ್ಥರು. ಅವರು ಸ್ವಲ್ಪ ನಾನು ಒಂದೇ ಮಾತು ಹೇಳಿದ ತಕ್ಷಣ ಹೇಳಿದ್ರು ಅವರು, ಸರ್ ನಮ್ಗೆ ಸ್ವಲ್ಪ ಕೆಲವಷ್ಟು ಸಿಹಿ ತಿಂಡಿಗಳಿದ್ದಾವೆ, ಅದನ್ನು ಖಾಲಿ ಮಾಡೋದಂದ್ರೆ ನಾನು ನಾಳೆ ಬೆಳಗಾದ ಕೂಡ ಖಾಲಿ ಮಾಡಿ ಹೋಗ್ತೇನೆ ಅಂತ ಹೇಳಿದ್ರು. ನಾನು ಹೇಳಿದೆ ಅವಾಗ, ಅದು ಎಷ್ಟಿದೆಯಲ್ಲ ಅದು ಕೊಡ್ರಿ, ನಾನು ಎಲ್ಲ ಕಡೆ ಹಂಚ್ತಾ ಹೋಗ್ತೇನೆ ನಿಮ್ಮ ಹೆಸರು ಹೇಳಿ ಅಂತೇಳಿ ಆ ಸಿಹಿ ತಿಂಡಿಗಳನ್ನ ನಾನೇ ಸ್ವತಃ ದುಡ್ಡು ಕೊಟ್ಟು ಖರೀದಿ ಮಾಡಿದೆ. ಅವ್ರು ಬೆಳಿಗ್ಗೆ ಅವರು ತಮ್ಮ ಅಂಗಡಿಯನ್ನ ಖುಲ್ಲಾ ಮಾಡಿಕೊಟ್ರು. ಇದು ಅನುಕೂಲ ಆಯ್ತು, ಇದು ನಿಮ್ಗೆಲ್ಲರಿಗೂ ಅನುಕೂಲ ಆಯ್ತು. ಈ ರೀತಿಯ ಕೆಲಸಗಳನ್ನ ನಿರಂತರವಾಗಿ ಆರೋಗ್ಯದ ಬಗ್ಗೆನೂ ನಾನು ಇವತ್ತು ಕುಮಟಾದ ಸರ್ಕಾರಿ ಆಸ್ಪತ್ರೆ ಬಂದ್ರೆ ನೀವು ಸರ್ಕಾರಿ ಆಸ್ಪತ್ರೆ ಅಲ್ಲ ಅನ್ನುವಂಥ ರೀತಿಯಲ್ಲಿ ನಾನು ಮಾಡಿಸಿಟ್ಟಿದ್ದೇನೆ. ಪ್ರತಿಯೊಬ್ಬರಿಗೂ ಪುಕ್ಕಟೆಯಾಗಿ ಔಷಧಗಳನ್ನ, ಉಪಚಾರಗಳನ್ನ ಮಾಡುವಂಥ ಕೆಲಸನೂ ನಾನು ಮಾಡಿದ್ದೇನೆ ಅನ್ನುವಂಥದ್ದನ್ನ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ. ಅದ್ರ ಜೊತೆ ಪೂಜ್ಯರ ಜೊತೆ ಬಹಳಷ್ಟು ಒಂದು ತಿಂಗಳಾಯ್ತು ಪರಮ ಪೂಜ್ಯರ ಜೊತೆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಪ್ರಾರಂಭದಲ್ಲಿ ಚಾತುರ್ಮಾಸದ ಪ್ರಾರಂಭದ ದಿನ ನಾನು ಬಂದು ಪೂಜ್ಯರ ಆಶೀರ್ವಾದನ ಪಡ್ಕೊಂಡು ಹೋಗಿದ್ದೆ. ಆದ್ರೆ ಪೂಜ್ಯರು ಹೇಳಿದ್ರು, ನೀನ್ ಬರ್ದೇ ಇದ್ರು ಅಡ್ಡಿಲ್ಲ ಮಾರಾಯರೆ, ನೀವು ಅಲ್ಲಿ ಕೆಲಸ ಮಾಡಿ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿ ಅಭಿವೃದ್ಧಿ ಬಗ್ಗೆ ನೀವು ಚಿಂತೆ ಮಾಡ್ತಾ ಇರೋರು ಅಲ್ಲೇ ಇರ್ರಿ, ನಿಮ್ಮಿಂದ ಏನ್ ಕೆಲಸ ಆಗ್ಬೇಕಲ್ಲ ಆ ಸಂದರ್ಭದಲ್ಲಿ ನಾನು ಫೋನ್ ಮಾಡ್ತೇನೆ, ಆವಾಗ ಬರ್ರಿ ಅನ್ನುವಂಥದ್ದನ್ನು ಹೇಳಿದ್ರು. ಆದ್ರೆ ಯಾವುದೋ ಒಂದು ದಿನನೂ ಸ್ವಾಮೀಜಿಯವರು ನನ್ಗೆ ಫೋನ್ ಮಾಡಿ ತೊಂದರೆಯನ್ನ ಕೊಡ್ಲಿಲ್ಲ. ಆದ್ರೆ ಇವತ್ತು ಒಂದು ಸುಯೋಗ ನನ್ಗೆ ಮತ್ತು ಸ್ವಾಮೀಜಿಯವ್ರ ಜೊತೆ ಕಾರ್ಯಕ್ರಮ ಹಂಚಿಕೊಳ್ಳುವಂತ ಒಂದು ಒಳ್ಳೆಯ ಅವಕಾಶವನ್ನು ಸಂಘಟಕರು ವಹಿಸಿಕೊಟ್ಟಿದ್ದಕ್ಕಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಪೂಜ್ಯರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನಾನು ಮಾತನ್ನು ಮುಗಿಸಿದ್ದೇನೆ. ನಮಸ್ಕಾರ.